ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ dattatreya ಜಯಂತಿ ಮಹೋತ್ಸವದಲ್ಲಿ ಪ್ರತಿನಿತ್ಯ ಕೂಡ ವಿಶೇಷವಾದ ಅನ್ನದಾನ ಕಾರ್ಯಕ್ರಮ ನಡೀತಾ ಇರುತ್ತೆ. ಯಾರೆಲ್ಲರಿಗೂ ಕೂಡ ಪಿತೃ ಸಂಬಂಧವಾದ ದೋಷಗಳಿರುತ್ತೋ ಅವರಿಗೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಪಿತೃದೋಷ ಅನ್ನೋದು ಹೇಗೆ ಕಂಡುಹಿಡ್ಕೋಬಹುದು ಅಂತಂದರೆ, ಅನೇಕ ವಿಧವಾದ ಅಡ್ಡಿ ಆತಂಕಗಳು, ಕಾರ್ಯಕ್ರಮ, ನಾವು ಯಾವುದಾದ್ರೂ ಒಂದು ಶುಭ ಕಾರ್ಯ ಮಾಡೋಣ, ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡೋಣ, ಅಡ್ಡಿ ಬರುತ್ತೆ. ಮದುವೆ ಮಾಡೋಣ ಅಂತಂದರೆ ಯಾರಾದರೂ ಒಬ್ಬರು ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾರೆ. ನಮ್ಮ ಹುಡುಗನ ಬಗ್ಗೆ ಆಗಲಿ, ಹುಡುಗಿ ಬಗ್ಗೆ ಆಗಲಿ, ಯಾವುದಾದ್ರೂ ಒಂದು ಸಂಬಂಧ ಬಂದಿದೆ ಅಂದರೆ ಆ ಸಂಬಂಧದವ್ರಿಗೆ ಏನಾದರೂ ಹೇಳೋದು, ಅಥವಾ ಹುಡುಗಿ ಹುಡುಗನೇ ನನಗೆ ಮದುವೆ ಬೇಡ, ನನಗೆ ಆ ಹುಡುಗಿ ಬೇಡ, ಈ ಹುಡುಗಿ ಬೇಡ ಅಂತ ಹೇಳಿ ಬಂದದ್ದನ್ನೆಲ್ಲ ನಿರಾಕರಣೆ ಮಾಡ್ತಾ ಇರುವಂಥದ್ದು, ಈ ರೀತಿಯೆಲ್ಲ ಆಗ್ತಾ ಇದ್ದರೆ, ಹಣಕಾಸಿನ ಬಿಕ್ಕಟ್ಟು ವಿಪರೀತವಾಗಿ ಕಾಡ್ತಾ ಇದ್ದರೆ ಅದು ಪಿತೃದೋಷದ ಸಂಕೇತ. ಇನ್ನು ಅನಾರೋಗ್ಯ, ಮಾನಸಿಕವಾದ ಅನಾರೋಗ್ಯ, ದೈಹಿಕವಾದ ಅನಾರೋಗ್ಯ ಇದ್ದರೆ ಅದು ಪಿತೃ ಸಂಬಂಧವಾದ ದೋಷ ಅನ್ನೋದರಲ್ಲಿ ತಪ್ಪೇ ಇಲ್ಲ. ಈ ದೋಷವನ್ನು ನಿವಾರಣೆ ಮಾಡಿಕೊಂಡು ನಾವು ಸದಾಕಾಲ ಹಸನ್ಮುಖರಾಗಿರಬೇಕು, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂತಂದರೆ ಏನು ಮಾಡಬೇಕಪ್ಪ ಅಂದರೆ, dattatreya ಜಯಂತಿಯ ಸಂದರ್ಭದಲ್ಲಿ dattatreya ರಿಗೆ ಭಿಕ್ಷೆಯನ್ನು ತಗೊಂಡು ಬನ್ನಿ. ಈ ಭಿಕ್ಷೆಯನ್ನು ತರೋದ್ರಲ್ಲಿ ಬಹಳ ಮುಖ್ಯವಾಗಿ ಏನು ತರಬೇಕಪ್ಪ ಅಂತಂದರೆ, ಎಲ್ಲರೂ ಭಿಕ್ಷೆ ಅಂದ ತಕ್ಷಣ ಅಕ್ಕಿ ಬೆಲ್ಲ ತೊಗೊಂಡು ಬರ್ತೀರಿ. ಸಹಜವಾಗಿ ಅಕ್ಕಿ ಬೆಲ್ಲ ತರೋದು ನಿಮಗೆಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಯಾರಿಗಾದರೂ ಎಲ್ಲಾದರೂ ಅನ್ನದಾನ ನಡೀತಾ ಇದೆ ಅಂತಂದರೆ ಅಲ್ಲಿ ಅಕ್ಕಿ ಬೆಲ್ಲ ಕೊಡುವಂತಹ ಒಂದು ಪದ್ಧತಿ ನಾವು ಮುಂಚಿನಿಂದ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ನಮ್ಮ ಈ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗಬೇಕು ಅಂದಂತಹ ಸಂದರ್ಭದಲ್ಲಿ ಗುರುವಿಗೆ ನಾವು ಏನನ್ನು ಕೊಡಬೇಕು ಅಂತಂದರೆ, ನೋ ಡೌಟ್ ನೀವು ಅಕ್ಕಿ ಬೆಲ್ಲ ತೊಗೊಂಡು ಬರೋದ್ರಲ್ಲಿ ತಪ್ಪೇನೂ ಇರೋದಿಲ್ಲ. ಆದರೆ ನಮ್ಮಲ್ಲಿ 9 ಅಂತ ಹೇಳ್ತೀವಿ, ನವಗ್ರಹಗಳು ಅಂತ ಹೇಳ್ತೀವಿ, 9 ಗೇಡಿನ ದೇಹ ಅಂತ ಹೇಳ್ತೀವಿ. ಹಾಗೆ ನಮಗೆ 9 ಅನ್ನೋದು ಬಹಳ ಪ್ರಶಸ್ತವಾಗಿರುವಂತಹ ಸಂಖ್ಯೆ ಕೂಡ. ನವಗ್ರಹಗಳನ್ನು ತೃಪ್ತಿ ಮಾಡಿದ್ರೆ ನವ ವಿಧವಾದ ಭಕ್ತಿ ಅಂತ ಕೂಡ ಹೇಳ್ತಾರೆ. ಹಾಗೆ ಪಿತೃದೇವತೆಗಳು ಕೂಡ ತಂದೆ, ತಾತ ಮತ್ತು ಮುತ್ತಾತ, ತಾಯಿ, ಅಜ್ಜಿ, ಮುತ್ತಜ್ಜಿ, ಈ 6 ಜನ ಒಂದಾದರೆ ತಾಯಿಯ ತಂದೆ, ತಾತ, ಮುತ್ತಾತ, ತಾಯಿಯ ತಂದೆ, ತಾಯಿಯ ತಾಯಿ, ಅಜ್ಜಿ, ಮುತ್ತಜ್ಜಿ, ಈ 12 ತಲೆಮಾರು ಅಂತ ಹೇಳ್ತಾರೆ. ದ್ವಾದಶ ಪಿತೃಣಾಮ್ ಅಂತ ಹೇಳ್ತಾರೆ. ಈ ಪಿತೃಗಳೆಲ್ಲರೂ ತೃಪ್ತರಾಗಬೇಕಾದ್ರೆ 9 ಸಂಖ್ಯೆ, ಕನಿಷ್ಠವಾಗಿ 9 ಸಂಖ್ಯೆಯಲ್ಲಿ ಪದಾರ್ಥಗಳನ್ನು ತರಬೇಕು. ಇದರಲ್ಲಿ ಏನಿರಬೇಕಪ್ಪ? ಅಕ್ಕಿ, ಬೆಲ್ಲ ತರೋದು ಜೊತೆಗೆ ಕಡಲೆಬೇಳೆ, ಗುರುಗಳಿಗೆ ಕಡಲೆಕಾಳು, ಕಡಲೆಬೇಳೆ ವಿಶೇಷ. ಅದರ ಜೊತೆಯಲ್ಲಿ ಎಣ್ಣೆ ಮತ್ತು ತುಪ್ಪ. ಈ ತುಪ್ಪದ ಸಂಕೇತ ಏನಪ್ಪ ಅಂತಂದರೆ ಶ್ರೀ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿಯನ್ನು ಶ್ರೀ ಅಂತ ಹೇಳಿ ಕರೀತಾರೆ. ಆ ಶ್ರೀ ಅನುಗ್ರಹವಾಗಬೇಕಾದ್ರೆ, ಮಹಾಲಕ್ಷ್ಮಿಯ ಅನುಗ್ರಹವಾಗಬೇಕಾದ್ರೆ ತುಪ್ಪವನ್ನು ನಾವು ಎಷ್ಟು ಎಷ್ಟು ದಾನ ಮಾಡ್ತೀವೋ, ತುಪ್ಪವನ್ನು ಎಷ್ಟು ಎಷ್ಟು ಗುರುಗಳ ಪಾದಗಳಿಗೆ ಸಮರ್ಪಣೆ ಮಾಡ್ತೀವೋ, ಹಾಗೆ ತುಪ್ಪದ ದೀಪವನ್ನು ಮನೆಯಲ್ಲಿ ಬೆಳಗುತ್ತೀವೋ ಅಷ್ಟಷ್ಟು ಕೂಡ ನಮ್ಮ ಜೀವನ ಸಾಫಲ್ಯವಾಗ್ತಾ ಹೋಗುತ್ತೆ, ನಮ್ಮ ಪೂರ್ವಾರ್ಜಿತವಾದ ಕರ್ಮಗಳು ಕಳೀತಾ ಹೋಗುತ್ತೆ. ಬಹಳ ಮುಖ್ಯವಾಗಿ ಇದನ್ನು ಮಾಡುವಂತಹ ವ್ಯವಸ್ಥೆಯನ್ನು dattatreya ಜಯಂತಿಯಲ್ಲಿ ಮಾಡಿಕೊಳ್ಳಿ. dattatreya ಜಯಂತಿಯ ಸಂದರ್ಭದಲ್ಲಿ ಭಿಕ್ಷೆಯನ್ನು ತರುವಾಗ ನೀವು ಏನು ಭಿಕ್ಷೆ ತರ್ತೀರೋ ಅದು ನಿಮ್ಮ ಮನಸ್ಸೋ ಇಚ್ಛೆ. ಅದರಲ್ಲಿ ಕಡಲೆ ಬೇಳೆ ಅಥವಾ ಕಡಲೆಕಾಳು ಮತ್ತು ತುಪ್ಪ ಇರುವಂತೆ ನೋಡ್ಕೊಳ್ಳಿ. ನಿಮ್ಮ ಶಕ್ತಿಯಾನುಸಾರ, ನೀವೇನು ಟಿನ್ಗಟ್ಲೆ ತರಬೇಕು ಅಂತಲ್ಲ, ನಿಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ಸಮರ್ಪಣೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿ. 7 ದಿನಗಳ ಕಾಲಾವಕಾಶ ಇರುತ್ತೆ. 7 ಮತ್ತು dattatreya ಜಯಂತಿಯ ದಿನ ಒಂದು 8, 8 ದಿನಗಳ ಅವಕಾಶ ಇರುತ್ತೆ. 8 ದಿನಗಳು ಕೂಡ ಇಲ್ಲಿ ವಿಶೇಷವಾಗಿರುವಂತಹ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನಿತ್ಯ dattatreya ರಿಗೆ ಜೇನುತುಪ್ಪದ ಅಭಿಷೇಕ ನಡೀತಾ ಇರುತ್ತೆ. ಹಾಗೆ ಅನ್ನದಾನ, ಗುರುಚರಿತ್ರೆ ಪಾರಾಯಣ, ತ್ರಿಕಾಲದಲ್ಲಿ ಅನ್ನದಾನ ನಡೀತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಭಾಗವಹಿಸಿದ್ದೆ ಆದರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾಗಿರುವಂಥದ್ದು ಅನ್ನದಾನ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಿತೃ ಸಂಬಂಧವಾದ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಿ. ಅದರಿಂದ ಆಗ್ತಾ ಇರುವಂತಹ ಅನೇಕ ಬಾಧೆಗಳು, ಅದೇ ಹಣಕಾಸಿನ ಬಿಕ್ಕಟ್ಟೋ ಇನ್ನೊಂದು ಮತ್ತೊಂದು ಏನಿದ್ರೂ ಕೂಡ ಸದ್ಗುರು dattatreya ರು ನಿವಾರಣೆ ಮಾಡೇ ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಹ್ವಾನವನ್ನು ನೀಡ್ತಾ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಎಲ್ಲರಿಗೂ ಕೂಡ ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.